ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಸ್ಪೂ ಸ್ಮೂತಾಗಿ ಸ್ಪಾಂಜಿ ಸ್ಪಾಂಜಿಯಾಗಿ ಆಗಿದೆ ಅಂತ ಹೇಳಿ. ಇದು ಗುಜರಾತಿ ರೆಸಿಪಿ, ಡೋಕ್ಳಾ ರೆಸಿಪಿ ಇದು. ನನಗೂ ಗೊತ್ತಿರಲಿಲ್ಲ ಇಷ್ಟೊಂದು ಕ್ವಿಕ್ಕಾಗಿ, ಇಷ್ಟೊಂದು ಫಾಸ್ಟಾಗಿ, ಇಷ್ಟೊಂದು ಸುಲಭವಾಗಿ ಈ ರೆಸಿಪಿನ ಮಾಡ್ಬೋದು ಅಂತ. ಅದನ್ನು ಹೇಗೆ ಮಾಡಬೇಕು ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ಇವಾಗ ಬರೀ ನೋಡೋಣ ಇವಾಗ ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಒಂದು ಜಾರ್ ತೊಗೊಳ್ಳಿ, ಮ ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಒಂದು ಒಂದು ಕಪ್ ಆಗುವಷ್ಟು, ಅಂದರೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿಕೊಂಡು ನೀವು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಮತ್ತು ಒಂದು ಒಂದು ಅರ್ಧ ಕಪ್ ಆಗುವಷ್ಟು ಒಂದು ಸ್ವಲ್ಪ ರವೆನ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳಿ, ಒಂದು ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ. ಆಮೇಲೆ ಒಂದು ಎರಡು ಮೂರು ಸ್ಪೂನ್ ಏನು ಆಯಿಲ್ ಹಾಕ್ಕೊಳ್ಳಿ, ಅಡುಗೆ ಎಣ್ಣೆ. ಆಮೇಲೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಆಮೇಲೆ ನಿಂಬೆಹಣ್ಣನ್ನು ನಿಂಬೆ ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ಓಕೆ, ಇವಾಗ ಮಿಕ್ಸಿ ಜಾರಿಗೆ ಹೋಗಿ ಮಿಕ್ಸ್ ಅದನ್ನು ಸ್ವಲ್ಪ ಒಂದು ರೌಂಡ್ ತಿರ್ಗಿಸ್ಕೊಂಬರೋಣ. ಓಕೆ, ಇವಾಗ ನೋಡಿ ತಿರ್ಗಿಸ್ಕೊಂಡು ಬಂದಾಯಿತು. ಇವಾಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಂತ ಹೇಳಿ. ಇವಾಗ ನಾವು ಇದನ್ನು ಏನು ಮಾಡಬೇಕು ಅಂತಂದರೆ, ಒಂದು ಐದು ನಿಮಿಷ ಕೈ ಬಿಡ್ದೇ ಈ ಥರ ಸ್ವಲ್ಪ ಮ ತಿರ್ಗಿಸ್ಕೊಂಡು ಒಂದು ಐದೇ ಐದು ನಿಮಿಷ ನೆನೆಲಿಕ್ಕೆ ಬಿಟ್ಬಿಡೋಣ. ಓಕೆ, ನೆನೆಲಿಕ್ಕೆ ಆ ನೆನೆ ನೆನೆದಾದಮೇಲೆ ಇವಾಗ ನೋಡಿ ನೆಂದಾಗಿದೆ, ಹಿಟ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ನೆಂದೋಗಿದೆ ಇದು. ಆಮೇಲೆ ಇವಾಗ ಒಂದು ಇಂಪಾರ್ಟೆಂಟ್ ಥಿಂಗ್ಸನ್ನು ಹಾಕಬೇಕು. ಅದು ಏನಂತ ಅಂತಂದರೆ, ಅದನ್ನು ಹಾಕದೇ ಇದ್ದರೆ ಡೋಕ್ಳ ಚೆನ್ನಾಗಿ ಬರೋದೇ ಇಲ್ಲ. ಓಕೆ, ಅದಕ್ಕೋಸ್ಕರ adige soda ಅಥವಾ ಈನೋ ಈನೋ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಅದು ಈನೋ ಇಲ್ಲ ಅಂತಂದರೆ ಈ ಥರ adige soda ಹಾಕ್ಕೊಂಡು ಅದು ಚೆನ್ನಾಗಿ ಬರುತ್ತೆ ಡೋಕ್ಳ. ಇದು ಹಾಕದೇ ಇದ್ದರೆ ಡೋಕ್ಳ ಚೆನ್ನಾಗಿ ಬರಲ್ಲ. ಅದಕ್ಕೆ ಡ adige soda ಹಾಕಿಬಿಟ್ಟು ಈ ಥರ ಒಂದು ಹತ್ತು ನಿಮಿಷನಾದರೂ ಈ ಥರ ನೀವು ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ಓಕೆ, ತಿರುಗಿಸಿದ್ರೆ ಅದು ಏನಾಗುತ್ತೆ ಅಂತಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆದಂಗೆ ಆಗುತ್ತೆ. ಆಮೇಲೆ ನೊರೆ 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 ಬಂದಂಗೆ ಆಗುತ್ತೆ. ಅಲ್ಲಿವರೆಗೂ ನಾವು ಅದೇ ಥರ ತಿರುಗಿಸ್ಕೊತ ಇರಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ನಾವು ಏನು ಮಾಡಬೇಕು ಅಂತಂದರೆ, ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಮೇಲೆ ಒಂದು ನೀರನ್ನು ಹಾಕ್ಕೊಂಡು ನೀರು ಕಾಯ್ಲಿಕ್ಕೆ ಇಡೋಣ. ನೀರು ಕಾಯ್ಲಿ ಕಾಯ್ಲಿಕ್ಕೆ ಆದಮೇಲೆ, ಅಂದರೆ ಡೋಕ್ಳ ಸ್ಟೀಮ್ ಕೊಡಬೇಕಲ್ರಿ, ಸೊ ಅದಕ್ಕೆ ಇವಾಗ ಒಂದು ಈ ಥರ ಒಂದು ಬೋಗಣಿ ತೊಗೊರಿ, ಅಂದರೆ ಬಾಣಲಿ ತೊಗೊರಿ. ತೊಗೊಂಡಾದಮೇಲೆ ಅದಕ್ಕೆ ಎಣ್ಣೆನ ನೀಟಾಗಿ ಸವರ್ಕೊಳ್ಳಿ, ಪೂರ್ತಿಯಾಗಿ ನೀಟಾಗಿ ಸವರ್ಕೊಂಡು ನಾವು ಇವಾಗೇನು ಹಿಟ್ಟು ಮಾಡಿದ್ದೀವಲ್ಲ ಅದು ಡೋಕ್ಳ ಹಿಟ್ಟು, ಅದನ್ನು ಇದರಲ್ಲಿ ಹಾಕ್ಕೋಬೇಕು. ಇದರಲ್ಲಿ ಹಾಕ್ಕೊಂಬಿಟ್ಟು ನಾವು ಈ ಥರ ಸ್ಟೀಮ್ ಮಾಡಲಿಕ್ಕೆ ಇಟ್ ಇಟ್ಕೋಬೇಕು. ಸ್ಟೀಮ್ ಮಾಡಲಿಕ್ಕೆ ಇಟ್ಟು ವೆರಿ ಸಿಂಪಲ್ ಇದೆ ರೀ ಡೋಕ್ಳ ಮಾಡೋದು.
ಯಾ ನಾ ಆ್ಯಕ್ಚುಲಿ ನಾವು ಈ ಡೋಕ್ಲಾ ಅನ್ನೋ ರೆಸಿಪಿನ ಸಣ್ಣವರಿದ್ದಾಗ ಕೇಳೇ ಇರಲಿಲ್ಲ ರೀ. ಕೇಳಿದ್ದು ಅಂದರೆ ನಾವು ಆಫ್ಟರ್ ಟೆಂತ್ ಆದಮೇಲೆ ನನ್ನೊಬ್ಬಳು ಫ್ರೆಂಡು ಗುಜರಾತಿ ಅಂತ ಇದ್ಲು, ಅವಳು ಒಂದು ಸತಿ ಮಾಡ್ಕೊಂಡು ಬಂದಿದ್ಲು ಡೋಕ್ಲ. ಏನೇ ಇದು ಅಂತ ಕೇಳಿದ್ಮೇಲೆ ಡೋಕ್ಲಾ ಅಂತ ಹೇಳಿದ್ದು. ಬಟ್ ಟೇಸ್ಟಿ ಮಾತ್ರ ಸಖತ್ತಾಗಿತ್ತು ರೀ. ಬರ್ರಿ ಇವಾಗ ಓಪನ್ ಮಾಡೋನು. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ ಹೇಳಿ. ಅದು ಅದನ್ನು ಒಂದು ಚಾಕುವಿಂದ ಡಿಪ್ ಮಾಡಿ ನೋಡಿ, ಅದು ಚಾಕುಗೆ ಹತ್ತಿಲ್ಲ ಅಂತಂದರೆ ಅದು ಪೂರ್ತಿಯಾಗಿ ಆಗಿದೆ ಅಂತ ಅರ್ಥ. ಹತ್ತಿದರೆ ಇನ್ನೂ ಆಗಿಲ್ಲ, ಇನ್ನೊಂದು ಐದು ನಿಮಿಷ ಸ್ಟೀಮ್ ಮಾಡ್ಕೊಳ್ಳಿ. ಓಕೆ, ಇವಾಗ ನೋಡಿ ಚೆನ್ನಾಗಿ ಬಂದಿದೆ ಅದು. ಇವಾಗ ತಗೊಳ್ಳೋಣ, ಸೈಡ್ಗಿಟ್ಟು ಸ್ವಲ್ಪ ಆರ್ಲಿಕ್ಕಿಡೋಣ. ಅದಾದಮೇಲೆ ಇನ್ನೊಂದು ಪ್ರೊಸೀಜರ್ ಇದೆ, ಬನ್ನಿ ನೋಡೋಣ. ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಕಡಾಯಿ ಕಾದ್ಮೇಲೆ, ಎಣ್ಣೆನೂ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಜ ಸಾಸಿವೆ ಚಟ್ಪಟ್ ಚಟ್ಪಟ್ ಅಂತ ಅಂತ ಅಂದ ಆದಮೇಲೆ ಏನು ಮಾಡಿ ಸ್ವಲ್ಪ ಕರಿಮೇವು ಕರಿಬೇವು, ಆಮೇಲೆ ಹಸಿಮೆಣಸಿನ್ಕಾಯಿ, ಆಮೇಲೆ Kotambri ಸ್ವಲ್ಪ ಹಾಕ್ಕೊಂಡು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಒಂಚೂರು ಸಕ್ಕರೆನ, ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳಿ. ಬೇಡ ನಾವು ಬೇಡ ಸ್ವೀಟ್ ಬೇಡ ಅಂತಂದರೆ ಆಲ್ರೆಡಿ ನಾವು ಅದರಲ್ಲಿ ಹಾಕಿರ್ತೀವಲ್ಲ, ಸೊ ನಡೆಯುತ್ತೆ. ಆಮೇಲೆ ಒಂದು ಕಪ್ನ ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ಇದರಲ್ಲಿ ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನಾವು ಹಾಕಿ ಸಾಲ್ಟು, ನೀರನ್ನು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಅದನ್ನು ಕಲಿಸ್ಕೋಬೇಕು. ಓಕೆ, ಕಲಿಸ್ಕೊಂಡು ಆದಮೇಲೆ ಇದು ಬಿಸಿ ಇರ್ತಾನೆ ನಾವು ಡೋಕ್ಳ ಮೇಲೆ ಹಾಕಿ ಹಾಕೋಬೇಕ್ರಿ. ಈ ಥರ ನೀಟಾಗಿ ಅದು ಕುದಿಬೇಕ್ರಿ. ಕುದಾದ್ಮೇಲೆ ಒಂಚೂರು ಆರಿಸ್ಕೊಳ್ಳಿ, ಜಾಸ್ತಿ ಆರ್ ಅದು ಆರ್ಲಿಕ್ಕೆ ಬಿಡಬೇಡಿ. ಓಕೆ, ಇದಾದಮೇಲೆ ಇವಾಗ ಬನ್ನಿ ನಾವು ಇದು ತಣ್ಣಗಾಗಿದೆ, ನೀಟಾಗಿ ಸೈಡಿಗೆಲ್ಲ ಈ ಥರ ಮಾಡಿಕೊಂಡು ನಾವು ಒಂದು ಪ್ಲೇಟ್ ತೊಗೊಂಡು ಪ್ಲೇಟ್ ಮೇಲೆ ಈ ಥರ ಹಾಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚಂದ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ, ಎಷ್ಟು ಚಂದ ಬಂದಿದೆ ಅಂತ ಹೇಳಿ. ತುಂಬ ಸ್ಪಾಂಜಿಯಾಗಿ ಬಂದಿದೆ, ತುಂಬ ಸ್ಮೂತಾಗಿ ಬಂದಿರೋದಿದು. ಕಟ್ ಮಾಡ್ತಾಯಿದ್ರೆ ನೋಡ್ತಾ ಇವಾಗ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಅದು ತನ್ನಿಂದ ತಾನೇ ಕಟ್ಟಾಗ್ತಿದೆ, ಅಂದರೆ ಅಷ್ಟೊಂದು ಸ್ಮೂತಾಗಿದೆ ಅದು. ಈ ಥರ ಕಟ್ ಮಾಡಿಕೊಂಡು ನಾವು ಇವಾಗ ಏನದು ಒಗ್ಗರಣೆ ಕೊಟ್ಟಿರ್ತೀವಲ್ಲ ಅದನ್ನು ನಾವು ಇದ್ರ ಮೇಲೆ ಹಾಕೋ, ಸ್ವಲ್ಪ ಬಿಸಿ ಇರ್ತಾನೆ ಹಾಕ್ಕೊಳ್ಬೇಕು. ಯಾಕಂದರೆ ನಾವು ಅದೇನು ಹಾಕಿರ್ತೀವಲ್ಲ ನಾವು ನೀಟಾಗಿ kadale hittu ಹೀರ್ಕೊಳ್ಳುತ್ತೆ. ಓಕೆ, ಹೀರ್ಕೊಳ್ಳುತ್ತೆ. ಸೊ ಅದಕ್ಕೆ ನಾವು ನೀಟಾಗಿ ಎಲ್ಲನೂ ಬಿಸಿ ಇರ್ತಾನೆ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿ ಟೇಸ್ಟಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿನಾದರೂ ಮನೇಲಿ ಮಾಡ್ಕೊಂಡು ತಿನ್ನಿ, ಹೇಗಾಗಿದೆ ಅಂತ ನೀವು ಕಮೆಂಟ್ ಮೂಲಕ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಆ್ಯಕ್ಚುಲಿ ಡೋಕ್ಲ ಮಾಡ್ಲಿಕ್ಕೆ ನನಗೂ ಬರ್ತಿರಲಿಲ್ಲ, ನಾನು ಯಾಕೆ ಯಾರ್ದೋ ಕೇಳಿ ನೋಡಿನೇ ನಾನು ಮಾಡಿದ್ದು. ನಿಜಕ್ಕೂ ಚೆನ್ನಾಗಿ ಬಂದಿದ್ದು, ನಿಜಕ್ಕೂ ಚೆನ್ನಾಗಿ ಬಂದಿದೆ. ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.